ಬಿಜೆಪಿ ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆಯಲಾಯಿತು. ಅನಂತರ ಅವರು ಆ ಸ್ಥಳದಿಂದ ನೇರವಾಗಿ ಮಲ್ಲೇಶ್ವರಂನ ಕೆಸಿ ಜನರಲ್ ಆಸ್ಪತ್ರೆಗೆ ಬಂದಿದ್ದಾರೆ. ವೈದ್ಯಕೀಯ ತಪಾಸಣೆಗೆ ಮುನಿರತ್ನ ಅವರು ಮಲ್ಲೇಶ್ವರಂನ ಕೆಸಿ ಜನರಲ್ ಆಸ್ಪತ್ರೆಗೆ ಬಂದಿದ್ದಾರೆ. ಹಾಗೆ ಆಸ್ಪತ್ರೆಯಲ್ಲಿ ಮುನಿರತ್ನ ತಪಾಸಣೆಯನ್ನು ಕೂಡ ಮಾಡಿಸ್ಕೊಳ್ತಾ ಇದ್ದಾರೆ. ಗೊತ್ತಿಲ್ಲ ಅದರಿಂದ ಏನ್ ಸಮಸ್ಯೆ ಆಗಿದೆ ಅವರಿಗೆ ಮೊಟ್ಟೆ ಎಸೆದದಿಂದಾಗಿ, ಅಥವಾ ಆಲ್ರೆಡಿ ಅವ್ರಿಗೆ ಏನಾದ್ರೂ ಸಮಸ್ಯೆಗಳಿತ್ತಾ, ಅದೇನಾದ್ರೂ ಟ್ರಿಗರ್ ಆಗಿದೆಯಾ? ಇದಕ್ಕೆ ಸಂಬಂಧಪಟ್ಟಾಗ ಅವರು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಇದೀಗ ವೈದ್ಯಕೀಯ ತಪಾಸಣೆ ಕೂಡ ಆಗ್ತಾ ಇದೆ. ಅವಾಗಲೇ ಆ ಸ್ಥಳದಿಂದ ನಿರ್ಗಮಿಸಬೇಕಾದ್ರೆ ಹೇಳಿದ್ರು, ಈಗ ನಾನು ರಿಯಾಕ್ಟ್ ಮಾಡಲ್ಲ, ಹೋಗಿ ಬೇಕಿರುವಂತ ಚಿಕಿತ್ಸೆಯನ್ನ ಪಡಿತೀನಿ, ಆ ನಂತರದಲ್ಲಿ ಮಾತನಾಡ್ತೀನಿ ಅಂತ ಹೇಳಿದ್ರು. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಸುನಿಲ್ ನಮ್ಮ ಪ್ರತಿನಿಧಿ ಆಸ್ಪತ್ರೆಯ ಆವರಣದಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುನಿಲ್, ಏನ್ ಅಪ್ಡೇಟ್ ಸಿಗ್ತಾ ಇದೆ? ಇದಾಗ್ಲೇ ಆಸ್ಪತ್ರೆಗೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಚೈತ್ರ, ಪ್ರಮುಖವಾಗಿ ಮಾಜಿ ಸಚಿವ ಶಾಸಕ ಮುನಿರತ್ನಗೆ ಈಗಾಗಲೇ ಮೊಟ್ಟೆಯಿಂದ ಹಲ್ಲೆ ಮಾಡಲಾಗಿದೆ. ಅದಾದ ನಂತರದಲ್ಲಿ ಘಟನೆ ನಡೆದ ಸ್ಥಳದಿಂದ ಈಗಾಗಲೇ ಒಂದಷ್ಟು ಪ್ರತಿಭಟನೆ ಮಾಡಿದಂತ ಮುನಿರತ್ನ ಅವರು ನೇರವಾಗಿ ಈಗಾಗಲೇ ಮೆಡಿಕಲ್ ಚೆಕಪ್ ಅಂದ್ರೆ ಕೆಸಿ ಜನರಲ್ ಆಸ್ಪತ್ರೆಗೆ ಪ್ರಾಥಮಿಕ ಚಿಕಿತ್ಸೆಯನ್ನ ಪಡೀಲಿಕ್ಕೆ ಬಂದಿದ್ದಾರೆ. ನಾನೀಗ ಕೆಸಿ ಜನರಲ್ ಆಸ್ಪತ್ರೆಯ ಮುಂಭಾಗದಲ್ಲಿ ಇದ್ದೀನಿ. ನೀವು ಗಮನಿಸ್ತಾ ಇರ್ಬೋದು, ಈಗಾಗಲೇ ಕಳೆದ 10 ನಿಮಿಷಗಳ ಹಿಂದೆ ಈಗಾಗಲೇ ಪೊಲೀಸರ ಒಂದು ಬಂದೋಬಸ್ತ್ನಲ್ಲಿ ಅವ್ರನ್ನ ಈಗಾಗಲೇ ಕೆಸಿ ಜನರಲ್ ಆಸ್ಪತ್ರೆಗೆ ಕರೆತರಲಾಯಿತು. ಈಗಾಗಲೇ ಅವರಿಗೆ ಮೆಡಿಕಲ್ ಟೆಸ್ಟ್ ಕೂಡ ಆಗ್ತಾ ಇದೆ. ಯಾಕಂದ್ರೆ ತಲೆಗೆ ಗಾಯ ಆಗಿರುವ ಹಿನ್ನೆಲೆಯಲ್ಲಿ ಮೊಟ್ಟೆಯಿಂದ ಒಂದು ಚಿಕಿತ್ಸೆ, ಪ್ರಾಥಮಿಕ ಚಿಕಿತ್ಸೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸ್ಕ್ಯಾನ್ ಮಾಡುವಂತ ಅಗತ್ಯ ಇದ್ರೆ ಅದನ್ನು ಕೂಡ ಮಾಡಿಸುವಂತ ಕೆಲಸ ಕೂಡ ಆಗುತ್ತೆ. ಈಗಾಗಲೇ ಸಾಕಷ್ಟು ಜನ ಬಿಜೆಪಿ ಕಾರ್ಯಕರ್ತರು ಕೂಡ ಅವರ ಮತ್ತೆ ಬೆಂಬಲಿಗರು ಕೂಡ ಕೆಸಿ ಜನರಲ್ ಆಸ್ಪತ್ರೆ ಹತ್ರ ಈಗಾಗಲೇ ದೌಡಾಯಿಸಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಒಂದ್ ಕಡೆ ಮಾಡ್ಕೊಂಡಿರುವಂತು. ಇದಾದ ನಂತರದಲ್ಲಿ ಈಗಾಗಲೇ ಮುನಿರತ್ನ ಅವರು ಮೆಡಿಕಲ್ ಚೆಕಪ್ ಆದ ನಂತರದಲ್ಲಿ ಮತ್ತೆ Nandini Layout ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡುವಂತ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂದ್ರೆ ಘಟನೆ ನಡೆದಿರುವ ಸ್ಥಳ Nandini Layout ಪೊಲೀಸ್ ಠಾಣೆಗೆ ಬರುತ್ತೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಆ ಒಂದು ಠಾಣೆಗೆ ಹೋಗಿ ದೂರನ್ನು ನೀಡುವಂತಕ್ಕೆ ಎಲ್ಲ ರೀತಿಯಾದ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡ್ಕೊಳ್ತಾ ಇರುವಂತು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲ್ಲೆ ಆದ ನಂತರದಲ್ಲಿ ಅವ್ರು ನೇರವಾಗಿ ಮೆಡಿಕಲ್ ಮಾಡಿಸ್ಲಿಕ್ಕೆ ಬಂದರೆ ಪೊಲೀಸ್ ಬಂದೋಬಸ್ತಲ್ಲಿ ಕೂಡ ಬಂದಿದ್ದಾರೆ. ಈಗ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಈಗಾಗಲೇ ವೈದ್ಯರು ಕೂಡ ಈಗಾಗಲೇ ಪ್ರಾಥಮಿಕ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಮತ್ತೆ ಅವ್ರು ಬರುವಂತ ಸಂದರ್ಭದಲ್ಲಿ ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ಮಾಡಿದ್ವಿ. ಆದ್ರೆ ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಮುನಿರತ್ನ ಅವರು ಕೊಡಲಿಲ್ಲ. ತಲೆಗೆ ಪೆಟ್ಟಾದ ಹಿನ್ನೆಲೆಯಲ್ಲಿ ತಲೆಯ ಒಂದು ಮೇಲ್ಭಾಗದಲ್ಲಿ ಅವರ ಬೆಂಬಲಿಗರು ಕೂಡ ಒಂದು ಬಟ್ಟೆಯನ್ನು ಹಿಡ್ಕೊಂಡಿದ್ರು. ರಕ್ತಸ್ರಾವ ಆಗುವಂತ ಆಗಿರಬಹುದು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಪ್ರಾಥಮಿಕ ಚಿಕಿತ್ಸೆಯನ್ನು ಈಗಾಗಲೇ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಈಗಾಗಲೇ ವೈದ್ಯರು ನೀಡ್ತಾ ಇದ್ದಾರೆ. ಇದಾದ ನಂತರದಲ್ಲಿ ಅವ್ರು ಹೆಚ್ಚಿನ ಚಿಕಿತ್ಸೆ ಏನಾದರೂ ಬೇಕಾಗುತ್ತಾ, ನಂತರದಲ್ಲಿ ಇಲ್ಲಿಂದಲೇ ನೇರವಾಗಿ ಹೋಗಿ ಠಾಣೆಗೆ ದೂರನ್ನ ಕೊಡ್ತಾರೆ, ಕಾದ್ ನೋಡ್ಬೇಕಾಗಿದೆ. ಈ ಒಂದು ಘಟನೆ ಹಿನ್ನೆಲೆಯಲ್ಲಿ ಈಗಾಗಲೇ ಕಾರ್ಯಕರ್ತರು ಅವರ ಒಂದು ಬೆಂಬಲಿಗರ ಒಂದು ಆಕ್ರೋಶ ಕೂಡ ಹೆಚ್ಚಾಗಿದೆ.
ರೈಟ್,
ಆ ಒಂದು ಹಿನ್ನೆಲೆಯಲ್ಲಿ ಅವರ ಎಲ್ಲಾ ಬೆಂಬಲಿಗರು ಕೂಡ ಈಗಾಗಲೇ ಕಾರ್ಯಕರ್ತರು ಕೂಡ ಕೆಸಿ ಜನರಲ್ ಆಸ್ಪತ್ರೆಗೆ ಈಗಾಗಲೇ ಜಮಾವಹಿಸಿದ್ದಾರೆ. ಇದಾದ ನಂತರದಲ್ಲಿ ನೇರವಾಗಿ ದೂರನ್ನ ಕೊಡುವಂತ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಚೈತ್ರ.
Thank you Sunil ಮಾಹಿತಿಗಾಗಿ.